ಹಲೋ, ಹಾಯ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಿಮ್ಮ ಮೆಚ್ಚಿನ YouTube channel Santhosh All in One.
ಶಿಕ್ಷಕರ ಸಂಘ ಜೊತೆ ಸಿಎಂ ಮೀಟಿಂಗ್ ಮಾಡಿದ್ದಾರೆ.
ಒಂದೇ ಓದಿ ಸರ್, ಒಂದೇ ಓದಿ.
ಏನೇನ್ ಬೇಡಿಕೆಗಳು ಇಟ್ಟಿದ್ರಿ, ಏನೇನ್ ಬೇಡಿಕೆ ಗೀರಿ?
ಈಗ ಹೋದ ತಿಂಗಳು ಅಂದ್ರೆ ಜುಲೈ 12ನೇ ತಾರೀಕು ರಾಜ್ಯ ಮಟ್ಟದಲ್ಲಿ ಅವರ ಒಂದು ಸಂಘಟನೆ ವತಿಯಿಂದ ಏನೋ ಒಂದು ಸ್ಟ್ರೈಕ್ ಮಾಡಿದ್ರು. ಆ ಸಂದರ್ಭದಲ್ಲಿ ನಾನು ಕೂಡ ಭೇಟಿ ಮಾಡಿದ್ದೆ. ಮಾನ್ಯ ಮುಖ್ಯಮಂತ್ರಿಗಳು ಹೋಗಿ ಅವರ ಮನವಿಯನ್ನ ತಗೊಂಡು ನೀವು ಅದನ್ನು ಹೆಂಗೆ ಸೊಲ್ಯೂಷನ್ ಕೊಡೋಕ್ಕಾಗುತ್ತೆ ನೋಡ್ಕೊಂಡು ಮಾಡಿ ಅಂತ ಹೇಳಿ. ಅದು ತುಂಬಾ ಇದು 2017ರಿಂದ ಅವರಿಗೆ ಒಂದು ಹಂತದಲ್ಲಿ ಕೆಲವು ತಪ್ಪುಗಳು ನಿರ್ಧಾರದ ಮೇಲೆ ಅನ್ಯಾಯ ಆಗಿರ್ತಕ್ಕಂಥದ್ದು ಎದ್ದು ಕಾಣಿಸ್ತದೆ, ಇಲ್ಲ ಅಂತ ಹೇಳಲ್ಲ. ಸೊ ಅವ್ರ ನೋವುಗಳನ್ನು ಹೇಳ್ಕೊಂಡಿದ್ದಾರೆ, ಮತ್ತೆ ಅವರಿಗೂ ಕೂಡ ಏನೇನು ಅನುಕೂಲ ತಪ್ಪುಗಳಾಗಿರೋದನ್ನ ಸರಿ ಮಾಡ್ತಕ್ಕಂಥದ್ದು ಅಂತ ತುಂಬಾ ವರ್ಷದಿಂದ, ಒಂದು ವರ್ಷದಿಂದ ನಾನು ಮಂತ್ರಿ ಆದ್ಮೇಲೆ ನನಗೆ ಕೇಳ್ತಾ ಇದ್ರು. ಆದ್ರೆ ನನ್ನ ಲಿಮಿಟೇಷನ್ ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳ ಸಹಕಾರ ರಾಜ್ಯ ಮಟ್ಟದಲ್ಲಿ, ಇದು ನಮ್ಮ ಸರ್ಕಾರದ ಮಟ್ಟದಲ್ಲಿ ಕೆಲವು ತೀರ್ಮಾನಗಳಾಗೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಡೀಟೇಲ್ಸ್ ತಗೊಂಡು ನಾನೇ ಒಂದು ಚೇರ್ ಮಾಡ್ತೀನಿ ಒಂದು ಮೀಟಿಂಗ್ ಅಂತ ಹೇಳಿ ಸಂಘದವ್ರ ಜೊತೆಗೆ ಮತ್ತೆ ಆಫೀಸರ್ಸು ಮತ್ತೆ ಈಗ ಬರಗೂರು ರಾಮಚಂದ್ರಪ್ಪ ಅವರು ಮತ್ತೆ ಬೇರೆ ಬೇರೆಯವರು ಕೂಡ, ಮತ್ತೆ ಪುಟ್ಟಣ್ಣವರು ಕೂಡ ಶಿಕ್ಷಕರ ಒಂದು ಹೋರಾಟಕ್ಕೆ ಯಾವತ್ತೂ ಕೂಡ ಅವರು ಮುಂದೆ ಇದ್ದು ಅವ್ರ ಪರವಾಗಿ ನಿಂತ್ಕೊಂಡಿರೋರು, ಅವರೆಲ್ಲರೂ ಸೇರಿ ನೋಡ್ಬೇಕು ಅಂತ ಹೇಳಿ ಒಂದು ತೀರ್ಮಾನ ಮಾಡಿದ್ರು. ಸೊ ಆದಷ್ಟು ಬೇಗ ಮಾನ್ಯ ಮುಖ್ಯಮಂತ್ರಿಗಳಿಗೂ ಮನವರಿಕೆ ಆಗಿದೆ ಕೆಲವು ನ್ಯೂನತೆ ಆಗಿರ್ತಕ್ಕಂಥದ್ದನ್ನ. ಸೊ ಆದಷ್ಟು ಬೇಗ, ಜಾಸ್ತಿ ಟೈಮ್ ತಗೊಳ್ದೆ ಆದಷ್ಟು ಬೇಗ ಒಂದು ಕಮಿಟಿನೇ ಮಾಡ್ಬೇಕಾಗುತ್ತೆ ಅನ್ನೋದು ನನ್ನ ಒಂದು ಮನವಿ. ನೋಡೋಣ, ನಾಳೆ ಮಾನ್ಯ ಮುಖ್ಯಮಂತ್ರಿಗಳು ನಾಳೆ ಏನಾದ್ರು ಒಂದು ತೀರ್ಮಾನ ತಗೊಳ್ಳೋಣ ಅಂತ ಹೇಳಿದ್ದಾರೆ. ಬಟ್ ಅನ್ಯಾಯನ ಸರಿಪಡಿಸಿ ಮತ್ತೆ ಯಾರಿಗೂ ತೊಂದರೆ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಅವರ ಹೋರಾಟಕ್ಕೆ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಇತಿಶ್ರೀ ಹಾಡಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. I think ಒಂದು ತಿಂಗಳು ಇನ್ನೊಂದು 30 ದಿವಸ ಎಳಿಬೋದು, ಇಲ್ಲ ಅಂತ ಹೇಳಲ್ಲ. ಆದಷ್ಟು ಬೇಗ ಅವ್ರ ಪರವಾಗಿ ಅವ್ರು ಏನು ಹೋರಾಟ ಮಾಡ್ತಾ ಇದ್ದಾರೆ, ಅವ್ರಿಗೆ ಅನ್ಯಾಯ ಆಗಿರ್ತಕ್ಕಂಥ ಸರಿಪಡಿಸ್ತೀವಿ ಅಂತ ಹೇಳಿ ಒಂದು ವಿಶ್ವಾಸವನ್ನು ಕೂಡ ನಾನು ಕೊಡ್ಲಿಕ್ಕೆ ಬರ್ತೇನೆ.
ಸರ್, ಯಾವ ಬೇಡಿಕೆ ಸಂಬಂಧಪಟ್ಟಂತೆ ಬಹಳ ಚರ್ಚೆ ಆಗಿದೆ
ಇಲ್ಲ, ಅವ್ರಿಗೆ ಏನಾಗಿದೆ, ಒಂದನೇ ಕ್ಲಾಸಿಂದ 7ನೇ ಕ್ಲಾಸ್ವರೆಗೂ ಅವ್ರು ಪಾಠ ಹೇಳ್ಕೊಡ್ಬೇಕು. 2017ರಲ್ಲಿ ಅದು ಕೆಲವು ತೀರ್ಮಾನಗಳು ತಗೊಂಡು ಕ್ರಮೇಣ 1ರಿಂದ 5 ಅಂತ ಮಾಡ್ಬಿಟ್ಟಿದ್ದಾರೆ. ಅದು ಯಾರ ಇವರಿಗಾದ್ರೂ ಒಂಥರ ಡಿಪ್ರಮೋಟ್ ಮಾಡ್ದಂಗೆ ಅವ್ರಿಗೆ ಮನ್ಸಿಗೆ ನೋವಾಗಿದೆ. ಮತ್ತೆ ಪ್ರಮೋಷನ್ ತಗೊಳ್ಳೋದ್ರಲ್ಲಿ ಇವ್ರು ಓದಿದ್ರೇನು ಕೂಡ ಈಗಿರ್ತಕ್ಕಂಥ ಹೊಸ ನೇಮಕಾತಿ ಪ್ರಕ್ರಿಯೆಯಲ್ಲಿ ಅದೇ ತರ ಕ್ವಾಲಿಫಿಕೇಶನ್ ಇದ್ರು ಕೂಡ ನಮಗೆ ಅದು ಸಿಗ್ತಾ ಇಲ್ಲ ಅನ್ನೋದು ಅವ್ರ ಬೇಡಿಕೆ. ಸೊ ವಾಸ್ತವಾಂಶಕ್ಕೆ ನೋಡಿದಾಗ ಮತ್ತೆ ಮುಖ್ಯ ಬೇಡಿಕೆ ಪ್ರಮೋಷನ್ ಇರ್ಬೋದು, ಬಡ್ತಿ ಇರ್ಬೋದು, ಎಲ್ಲದಕ್ಕೂ ಕೂಡ ಮೈನ್ ಸ್ಟ್ರೀಮಿಗೆ ತರಬೇಕು ಅಂತ ಹೇಳಿ ಅದು ಬೇರೆ ಬೇರೆ ಲೀಗಲ್ ಆಕ್ಟಿವಿಟೀಸ್ನು ನಾವು ನೋಡ್ಬೇಕಂತ ನೋಡ್ಕೊಂಡು ಅವರಿಗೆ ಸರಿ ಆಗ್ತಕ್ಕಂಥ ಒಂದು ಉತ್ತರವನ್ನು ಕೊಡ್ತಕ್ಕಂಥದ್ದು ನಾವು ಮಾಡ್ತೀವಿ ಅಂತಕ್ಕಂಥ ವಿಶ್ವಾಸ ಇದೆ. ಅರ್ಥಪೂರ್ಣವಾಗಿದೆ ಅವ್ರು ಹೋರಾಟ ಮಾಡ್ತಕ್ಕಂಥದ್ದು, ಏನು ತಪ್ಪೇನಿಲ್ಲ. ಬಟ್ ಮಾಡ್ಬೇಕಾದ್ರೆ ಹುಷಾರಾಗಿ ನೋಡ್ಕೊಂಡು ಮಾಡ್ಬೇಕು, ಯಾರಿಗೂ ತೊಂದರೆ ಆಗಬಾರ್ದು. ಹಿಂದೆ ಆಗಿರ್ತಕ್ಕಂಥ ಮಿಸ್ಟೇಕ್ಸ್ನ ಸರಿ ಮಾಡ್ತಕ್ಕಂಥದ್ದು ಬಹಳ ಹುಷಾರಾಗಿ ಮಾಡ್ಬೇಕಾದ್ರೆ ಅದು ಮೋಸ್ಟ್ಲಿ ಆದಷ್ಟು ಬೇಗ ನಾನು ಮಾಡ್ತೀನಿ ಅಂತ ಹೇಳಿ ವಿಶ್ವಾಸ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ವಿಶ್ವಾಸವನ್ನು ಕೊಟ್ಟಿದ್ದಾರೆ.
ಶಾಲಾ ಶಿಕ್ಷಕನ
ಅಂತ ಪರಿಗಣಿಸಬೇಕು ಅನ್ನೋ.
ಅಲ್ಲ, ಅದೇ ಅವ್ರದ್ದೆಲ್ಲ ಹೋರಾಟಗಳು ಏನಿದಾವೆ ಅದನ್ನ ಅವ್ರು ಅಲ್ಲ ಕ್ವಾಲಿಫಿಕೇಶನ್ ಇದ್ದಾಗ ನಮಗೆ ಮಾಡಿ ಅವ್ರಿಗೆ ಕೊಟ್ಟಿದ್ದೀರಲ್ಲ ಅಂತ ಹೇಳಿ ಅದನ್ನೆಲ್ಲ ನೋಡ್ಕೊಂಡು ಮಾಡಬೇಕು.
ಹಿಂದಗಡೆ ನೋಡ್, ನಮ್ ಶಿವಪ್ಪ ಹಾಕಿಲ್ವಾ?
ಅದನ್ನ ಒಂದು ನಂದು ಕೂಡ ಒಂದು ಕಮಿಟಿ ಮಾಡಿ ಅದನ್ನ ಒಳ್ಳೆ ರೀತಿಯಲ್ಲಿ ಆದಷ್ಟು ಬೇಗ ಆ ಕಮಿಟಿಯಲ್ಲಿ ಅವ್ರನ್ನೂ ಇಟ್ಕೊಂಡು, ಆಫೀಸರ್ಸ್ನು ಇಟ್ಕೊಂಡು, ಮತ್ತೆ ಪುಟ್ಟಣ್ಣವರು ಎಲ್ಲರೂ ಇರಬೇಕಾಗ್ತದೆ. ಯಾಕೆಂದ್ರೆ ಅವರಿಗೆಲ್ಲ ಕೆಲವು ಅನುಭವಗಳು ಇರ್ತವೆ. ಅದನ್ನೆಲ್ಲ ನೋಡಿಕೊಂಡು ಸರಿ ಮಾಡ್ತಕ್ಕಂಥದ್ದು ವ್ಯವಸ್ಥೆನ ನಾವು ಮಾಡಬೇಕು ಅಂತ ಹೇಳಿ ಅವ್ರು ಬಂದು ನಾಳೆನೇ ಏನಾದ್ರು ಒಂದು ವಿಶ್ವಾಸ ಕೊಡಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಆಯಿತು ಬೇಗ ಸರಿ ಮಾಡ್ತೀವಿ ಅಂತ ಹೇಳಿ ಅದು ನಾಳೆ ಮಾನ್ಯ ಮುಖ್ಯಮಂತ್ರಿಗಳು ಮಾತುಗಳ ಮೇಲೆ ಒಂದು ವಿಶ್ವಾಸದಿಂದ ಹೆಜ್ಜೆ ಇಡ್ತಕ್ಕಂಥ ವ್ಯವಸ್ಥೆಯನ್ನು ನನ್ನ ಇಲಾಖೆಯಲ್ಲಿ ಅವ್ರ ಪರವಾಗಿ ನಿಲ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.